ನಿಮ್ಮೆಲ್ಲ ನೋಡಿ ತುಂಬ ಸಂತೋಷ ಆಯಿತು. ನಿಜವಾಗ್ಲೂ ಇದು ಒಂಥರ ತುಂಬ ಖುಷಿ ಅನಿಸ್ತಾ ಇದೆ. Because ಹಾಂ ಮೊಬೈಲಾ ಓಕೆ, <laughs> ತುಂಬ ಖುಷಿ ಅನಿಸುತ್ತೆ. ಫಸ್ಟ್ ಏನಂದರೆ, ಮುಂಚೆ ಎಲ್ಲ ತುಂಬ ನಾವು silver jubilee awards, silver jubilee, golden jubilee, ಈ ಅವಾರ್ಡ್ಸು, ಈ ಶೀಲ್ಡ್ಸೇ ತಗೊಳ್ತಾ ಇದ್ವಿ. ತುಂಬ ವರ್ಷಗಳ ನಂತರ ನನ್ನ ಮಗಳು ಕಾಟೇರ 50 ಡೇಸ್ ಅವಾರ್ಡ್ ತಗೊಂಡ್ರು. ಅವಾಗ ತುಂಬ ಖುಷಿ ಅನಿಸ್ತು, ಓ ನನ್ನ ಜೊತೆಲಿ ನನ್ನ ಮಗಳು ಒಂದು ಅಟ್ಲೀಸ್ಟ್ ಅವಾರ್ಡ್ ತೊಗೊಂಡು ಬಂದ್ಲು ಅಂತ. ಈಗ ನಾನು 25 ಡೇಸ್ ಅವಾರ್ಡ್ ತಗೊಳ್ತಾ ಇದ್ದೀನಿ, as equal like silver jubilee. So ಅದು ಫಸ್ಟ್ ಟೈಮ್ ಒಂದು ಸ್ಪೆಷಲ್ ರೋಲ್ ಮಾಡಿ, ಸ್ಪೆಷಲ್ ರೋಲ್ ಮಾಡಿದ್ರು ಕನ್ನಡ ಜನ ಎಷ್ಟು ಚೆನ್ನಾಗಿ ರಿಸೀವ್ ಮಾಡಿದ್ದಾರೆ. ಫಸ್ಟ್ ಅವ್ರಿಗೆ ನಾನು hats off and thank you so much ಅಂತ ಹೇಳಬೇಕು. ಸೊ ಫಸ್ಟ್ ಟೈಮ್ ಈ ಒಂದು ಸಪೋರ್ಟಿಂಗ್ ರೋಲ್ಗೆ ನಾನು ಅವಾರ್ಡ್ ತಗೊಳ್ತಾ ಇದ್ದೆ ಫಸ್ಟ್ ಟೈಮ್. ಅಂತ ತುಂಬ ತುಂಬ ಖುಷಿ ಅನಿಸುತ್ತೆ. ತುಂಬ ಒಂಥರ it is very unique. ಒಳ್ಳೆ ಪಿಕ್ಚರ್ಗೆ ಯಾವತ್ತು ದೇವರು ಕೈ ಬಿಡಲ್ಲ, ಕನ್ನಡ ಜನನೂ ಕೈ ಬಿಡಲ್ಲ, that is for sure. ಆಮೇಲೆ ನೀವು ಹೇಳ್ತಾ ಇದ್ದಲ್ಲ ಇಷ್ಟು ವರ್ಷ ಕಷ್ಟಪಟ್ಟಿದ್ದೀನಿ ಅಂತ, ಈಗ ನಿಮ್ಮ ಮುಖದಲ್ಲಿ ಆ ಚಾಮೆ ಬಂದ್ಬಿಟ್ಟಿದೆ. ನಾವು tomorrow big hero of the Kannada industry, no doubt about it. ತುಂಬ ಖುಷಿ ಆಗುತ್ತೆ ಇಂಥ ಒಂದು ಕಾಂಬಿನೇಷನಲ್ಲಿ. ನಾನು I am also in the part of this film. So ಈ ಸಕ್ಸಸ್ಸಲ್ಲಿ I am part of this ಅನ್ನೋದಕ್ಕೆ ತುಂಬ I am feeling proud and success. ನಾನು ಇನ್ನೊಂದು ಹೇಳಬೇಕು, ನಾನು ಒಂದು ಈ ಪಿಕ್ಚರ್ ನೋಡಿದ್ಮೇಲೆ ನನಗೊಂದು ಅನಿಸ್ತು, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅದು ಮಾಡೋವರೆಗೂ. ಏನಂತ ಹೇಳಿದರೆ, ಎಷ್ಟೊಂದು ಜನ ವಿಲನ್ ನೋಡ್ತಿದ್ದೀನಿ, ಬಟ್ ಈ ಪಿಕ್ಚರಲ್ಲಿ ಶ್ರುತಿ ಅಂತ ಒಂದು ಲೇಡಿ ವಿಲನ್ನ ಹೊಡಿಲೇಬೇಕು. That is my aim ನಾವು. ಒಂದು ಫ್ರೇಮಲ್ಲಿ ನೀನು ಬಾ ಏಯ್ ಅಂತ ಏಯ್ ಅನ್ನೋದು ಕಾಯ್ತಾ ಇದ್ದೀನಿ ನಾನು. ಸೊ ಬಟ್ ಅದೇ ಹೇಳ್ತಾ ಇದ್ದಲ್ಲ, ಈಗಲೂ ಹೇಳಿದ್ದಲ್ಲ, ಸೋಲ್ಬಿಟ್ಟು ಗೆಲ್ಲೋದೇ ಅಂತ. That is what villain ಹತ್ರ ಸೋಲ್ತೀನಿ ಬಟ್ ಗೆಲ್ತೀನಿ. ಸೊ ತುಂಬ ತುಂಬ ಖುಷಿ ಅನಿಸ್ತು. And really thank you so much Prabhakar ಅವರು ಆ್ಯಂಡ್ ನವೀನ್ ಅವರು, and producer also must be very happy. ನಾನು ಇಷ್ಟು ವರ್ಷ ಎಲ್ಲ ಪಿಕ್ಚರ್ಸು ದೊಡ್ಡ ಸಕ್ಸಸ್ ಕೊಟ್ಟು ಎಲ್ಲರೂ ಹೇಳ್ತಾರೆ producer will be very happy ಅಂತ. ನನಗೆ ಸಂತೋಷ ಅಂದರೆ ಇಂದ ಸ್ಪೆಷಲ್ ರೋಲ್ ಮಾಡಿ ಕೂಡ ಸಕ್ಸಸ್ ಕೊಟ್ಟಿದ್ದೀನಿ ನಿಮಗೆ. I am so so happy. So full ಅವರೆಲ್ಲ ಟೀಮ್ಗೂ ತುಂಬ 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 thanks. Really it's so sweet of working with you all. And Sonal, you are so cute. ನಿಜವಾಗ್ಲೂ ನನ್ನ ಲೊಕೇಶನಲ್ಲಿ the best friend ಆಗ್ಬಿಟ್ರು ಸೋನಲು. ಆಮೇಲೆ ನೋಡಿದ್ರೆ she is one of my favourite, she became. That's so good. And ತುಂಬ ಖುಷಿ ಆಗ್ತದೆ. Thank you so much.